ನಾನು ಕೂಡ ಅವತ್ತು ನಾನು ಅಲ್ಲೇ ಇದ್ದೆ.
ಬಂದಿದ್ರ ನೀವು?
ಲಾಸ್ಟ್ ಎಕ್ಸಾಕ್ಟ್ ಅವರನ್ನು 2 ಗಂಟೆ ಟೈಮಲ್ಲಿ ನೋಡಿದ್ದು, 28 October.
ಹಾಂ
Next day 11 o'clock cinema ನೋಡ್ತಾ ಇದ್ದೀವಿ. ಶಿವಣ್ಣ ಸರ್ದು ಸಿನಿಮಾ ರಿಲೀಸ್ ಆಗಿತ್ತು, ಬಜರಂಗಿ 2 ರಿಲೀಸ್ ಆಗಿತ್ತು.
ಹಾಂ, ಹೌದು ಹೌದು ಹೌದು
ಅವಾಗ ಫೋಟೋಸು ಬಂತು. ಸೊ ಆ ಟೈಮಲ್ಲಿ ಅಷ್ಟೇ ನಾ ಒಂದು ಲಾಸ್ಟ್ ಹಗ್ಗು ಅಪ್ಪು ಸರ್ದು.
ಹೌದೌದು.
ಹಾಂ.
ಅದು ನಮಗೆ ಅಂದರೆ ಇನ್ನೂ ಡೈಜೆಸ್ಟ್ ಆಗ್ತಾಯಿಲ್ಲ. ಎಲ್ಲ ಇದ್ದಾರೆ ಶೂಟಿಂಗ್ ಗೀಟಿಂಗ್ ಬರ್ತಾರೆ ಅನ್ನೋ ಒಂದು ಇದೇ ಇದೆ.
ಹ್ಮ್ ಹ್ಮ್
ಬಟ್ ನಾವೇನು ಊರಿಂದ ಬಸ್ ಹತ್ಕೊಂಡು ಬಂದು ಒಬ್ಬ ಸೂಪರ್ ಸ್ಟಾರ್ಗೆ ಡೈರೆಕ್ಷನ್ ಮಾಡಬೇಕು ಅಂದ್ಕೊಂಡು ಆ ಕನಸು ಈಡೇರಲಿಲ್ಲ ಅನ್ನೋದೊಂದು ಭಾಳ ಬೇಜಾರಿದೆ.
ಹ್ಮ್ ಹ್ಮ್
ಬಟ್ ಟೆಕ್ನಾಲಜಿ ಏನಾದರೂ ಡೆವಲಪ್ ಆಗಿ ಇನ್ನೊಂದು 10-15 ಇಯರ್ಸಲ್ಲಿ ರೀಕ್ರಿಯೇಟ್ ಮಾಡುವಂಥ ಒಂದು ಚಾನ್ಸ್ ಸಿಕ್ಕಿದ್ರೆ ವಿ ಡೆಫಿನೆಟ್ಲಿ ನಮ್ಮದೊಂದು ಕನಸಿತ್ತಲ್ಲ ಅಪ್ಪು ಸರ್ಗೆ ಒಂದು ಸಿನಿಮಾ ಡೈರೆಕ್ಷನ್, ಅದನ್ನು ರೀಕ್ರಿಯೇಟ್ ಮಾಡೇ ಮಾಡ್ತೀನಿ.
ಹ್ಮ್ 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 ಹ್ಮ್. ಓಕೆ. ಅಂದರೆ ಈಗ ನೀವೀಗ ಹೇಳಿದ್ರಿ ಒಂದೊಳ್ಳೆ ಜರ್ನಿ ಅವ್ರ ಜೊತೆ ಕಳೆದಂಥ ಟೈಮ್ ಬಗ್ಗೆ. ಈಗ ಅಷ್ಟು ಸಿನಿಮಾಗಳಲ್ಲಿ ಎಲ್ಲರೂ ಹೇಳ್ತಾರೆ ಸೆಟ್ಟಲ್ಲೆಲ್ಲ ತುಂಬ ಸರಳವಾಗಿರ್ತಾರೆ, ಎಲ್ಲರ ಜೊತೆ ಮಿಂಗಲ್ ಹಾಕೊಂಡು ಖುಷಿ ಖುಷಿಯಾಗಿರ್ತಾರೆ, ಎಲ್ಲಿ ಬೇಕಾದ್ರೂ ಕುತ್ಕೊಂಡು ಊಟ ಮಾಡ್ತಾಯಿದ್ರು ಅಂತ ಹೇಳಿ. ಈಗ ಅವ್ರದ್ದು ಇದೆಲ್ಲ ನೋಡುವಾಗ ಮೇ ಬಿ ದೇವರೇ ಹೊರ ಬಂದು ಇಲ್ಲಿದ್ದು ಒಂದಷ್ಟು ವರ್ಷಗಳ ಕಾಲ ಹೋದರು ಅನ್ನೋ ಥರನೂ ಮಾತಾಡ್ತಾರೆ ಜನ. ಇವತ್ತು ಒಳ್ಳೆ ಪೂಜೆ ಸಲ್ಲುತ್ತೆ ಅವ್ರಿಗೆ. ಇವೆಲ್ಲವೂ ನೋಡಿದಾಗ ನೀವು ನಿಮಗೆ ನಾನು ಎಷ್ಟು ಲಕ್ಕಿ ಅಂತ ಅನ್ಸುತ್ತೆ? ಯಾಕಂದ್ರೆ ನಾನು ಇಷ್ಟು ಸಿನಿಮಾಗಳ ಕಾಲ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ, ನಂಬರು ಅವರೇ, ನಾನು ಮೆಸೇಜ್ ಮಾಡ್ತೀನಿ, ಫೋಟೋ ಇವೆಲ್ಲ ಆದಾಗ ನೀವು ಎಷ್ಟು ಲಕ್ಕಿ ಅಂತ ಅನ್ಸುತ್ತೆ ಅಂತ ಹೇಳಿ. ಅವ್ರ ಅಪ್ಪಂದು ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದವರು ನೀವು, ಎಷ್ಟು ಲಕ್ಕಿ ಅಂತ ಹೇಳಿ.
ಮೇಡಮ್, ಫಸ್ಟ್ ಟೈಮು ನಾನು ಅಪ್ಪು ಸರ್ನ ನೋಡಿದ್ದು ಸಕಲೇಶ್ಪುರದಲ್ಲಿ.
ಹ್ಮ್
ಅವ್ರು ಹಿಂಗೆ ಕಾರಿಂದ ಇಳಿದ್ಬಿಟ್ಟು ಕಾಸ್ಟ್ಯೂಮ್ ಹಾಕ್ಕೊಂಡೇ ಬಂದಿದ್ದವರು.
ಹ್ಮ್
ಹಾಕೊಂಡು ಹಿಂಗೆ ಗ್ಲಾಸ್ ಹಾಕ್ಕೊಂಡು ಹಿಂಗೆ ನಡ್ಕೊಂಡು ಹಿಂಗೆ ಎಲ್ಲರಿಗೂ ಹಾಯ್ ಮಾಡ್ದೆ. ಒಂದು ಇಡೀ ಯೂನಿಟ್ಗೆ ಒಂದು ಕರೆಂಟ್ ಪಾಸ್ ಆದಂಗೆ ಎಲ್ಲರೂ ಟಕ ಟಕ ಎದ್ದು ನಿಂತ್ಕೊಂಡು ಎಲ್ಲ ಶಾಟ್ ರೆಡಿಯಾಗಿ ಏನು ಮಾಡಬೇಕು ಅಂತೆಲ್ಲ ಹೇಳಿ, ನಾವೊಂದು 3-4 ಡೇಸು ನಾನು ಯಾರು ಅಂತ ಗೊತ್ತಿರಲಿಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಅವ್ರ ಪಾಡಿಗೆ ನಾನು ಲಾಸ್ಟ್ ಅಸಿಸ್ಟೆಂಟ್ ಅಲ್ಲ ಕ್ಲ್ಯಾಪ್.
ಹ್ಮ್
ಆಗ ನಮ್ಮ ಪ್ರಕಾಶ್ ರಾಜ್ ಮೇಹು ಅಂತ ಇದ್ದರು.
ಹ್ಮ್
ಅವರು ಅಪ್ಪು ಸರ್ದು ಸುಮಾರು ಸಿನಿಮಾ ಮಾಡಿದರು.
ಹ್ಮ್ ಹ್ಮ್
ಅವರು ಹೋಗಿ, ಅಪ್ಪಾಜಿ ನಮ್ಮ ಕಡೆಯವನೇ, ನಮ್ಮ ಚಾಮರಾಜನಗರದವ್ರು.
ಹ್ಮ್ ಹ್ಮ್
ಅವತ್ತು ಅವ್ರನ್ನ ಪರಿಚಯ ಮಾಡಿಕೊಟ್ಟಿದ್ದು.
ಹ್ಮ್
ಟಿಲ್ ಡೇ ಯಾವಾಗ ಸಿಕ್ಕಿದ್ರು 1,000 ಜನ ಇದ್ರೂ ಅವ್ರು ಯಾವುದೋ ಫಂಕ್ಷನ್ಗೆ ಹೋಗಿದ್ರೆ ನಾವು ಹೋಗಿರ್ತಾ ಇದ್ವಲ್ಲ, ಅಲ್ಲೆಲ್ಲೋ ಗ್ಯಾಪಲ್ಲಿ ನಮ್ಗೆ ಕಂಡ್ರೆ ಅಲ್ಯಾಕೆ ನಿಂತಿ, ಸೈಡ್ ಬಾ, ಈ ಕಡೆ ಮೇಲೆ ಬಾ ಅಂತ ನಮ್ಮನ್ನು ಕರ್ಸ್ಕೋತಾರೆ.
ಹ್ಮ್ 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 ಹ್ಮ್
ಅಂದರೆ ಅಷ್ಟು ಮೆಮೊರಿ ಪ್ಲಸ್ ಅವ್ರ ಕಂಪ್ನೀಲಿ ಕೆಲಸ ಮಾಡಿದ್ದು ಅದೆಲ್ಲ ಮರೆಯೋಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಇವತ್ತು ನಾನು ಹೀರೋ, ಡೈರೆಕ್ಟ್ರು, ವಾಟೆವರ್ ಏನೋ ಆಗಿರ್ಬೋದು, ಅದಕ್ಕೆ ಮೀರಿ ಅವ್ರ ಜೊತೆ ಅಷ್ಟು ದಿನ ಕಳೆದ್ನಲ್ಲ, ಅದು ಇದೆಲ್ಲದಕ್ಕಿಂತ ದೊಡ್ಡ ಸಾಧನೆ ಆ್ಯಕ್ಚುಲಿ.
ಹ್ಮ್ ಹ್ಮ್. ಓಕೆ. ಕೆಂಡಸಂಪಿಗೆ ಸಿನಿಮಾ ನೋಡಿ ಏನಾದರೂ ನಿಮ್ಗೆ ಕರೆದು ಮಾತಾಡಿದ್ದು, ಏನಾದ್ರು ಹೇಳಿದ್ದು, ಆ ಮೆಮೊರಿ ಶೇರ್ ಮಾಡ್ಬೋದಾ ಹೇಗೆ ಅಂತ ಹೇಳಿ?
ಕೆಂಡಸಂಪಿಗೆ
ಹ್ಮ್
ಶುರು ಅದ್ರದ್ದೊಂದು ಇದಿದೆ. ಶುರು ಆಗೋದಕ್ಕೆ ಕಾರಣವೂ ಇಂಡೈರೆಕ್ಟಾಗಿ ಅಪ್ಪು ಸರೇ.
ಹ್ಮ್
ಯಾಕಂದರೆ ದೊಡ್ಡ ಮನೆ ಹುಡುಗ ಶುರು ಮಾಡೋದಕ್ಕೆ ಒನ್ ಇಯರ್ ಏನೋ ವೆಯ್ಟ್ ಮಾಡಬೇಕಾಗಿತ್ತು. ಸರ್ ಡೇಟ್ ಇರಲಿಲ್ಲ ಕಡ್ಡಿಪುಡಿ ಆದಮೇಲೆ. ಆ ಗ್ಯಾಪಲ್ಲಿ ಒಂದು ಸಿನಿಮಾ ಆಗೋದಕ್ಕೆ ಕಾರಣ ಅಪ್ಪು ಸರು.
ಹ್ಮ್
ಅದಾದಮೇಲೆ ಸಿನಿಮಾ ರಿಲೀಸ್ ಬಿಫೋರೇ ಆವಾಗ ತಾನೇ ಈ ಸೆಲ್ಫಿ ಅಂತ ಶುರುವಾಗಿತ್ತು.
ಹ್ಮ್
ಆ ಸೆಲ್ಫಿ ವೀಡಿಯೋ ಮಾಡಿ ಕಳಿಸಿದ್ದು ಅಪ್ಪು ಸರು.
ಹ್ಮ್ ಹ್ಮ್.
ಆ ಸಿನಿಮಾ ಆಡಿಯೋ ಲಾಂಚ್ ಮಾಡಿದ್ದು ಅಪ್ಪು ಸರು.
ಅಪ್ಪು ಸರ್.
ಆ ಸಿನಿಮಾ 100 ಡೇಸ್ ಶೀಲ್ಡ್ ಕೊಟ್ಟಿದ್ದು ಅಪ್ಪು ಸರು.
ಹಾಂ.
ಅದ್ರ ಮಧ್ಯೆ ಆ ಸಿನಿಮಾ ನೋಡಿ ಹೊಗಳಿ, ಏ ಸಖತ್ ಕ್ರೇಜಿ ಆಗೈತೆ, ಒಂಥರ ಫಾಸ್ಟ್ ಸ್ಪೇಸು ಸಿನಿಮಾ, ಸಖತ್ ಮಜವಾಗೈತೆ, ಎಕ್ಸ್ಪೆರಿಮೆಂಟು ನೆಕ್ಸ್ಟ್ ಲೆವೆಲ್ ಸಿನಿಮಾ ಅಂತೆಲ್ಲ ಹೇಳಿದ್ದು.
ಹಾಂ. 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 ಹ್ಮ್. ಹ್ಮ್.
ಆಮೇಲೆ ನಾನು ಕಾಲೇಜ್ ಕುಮಾರ ನೋಡಿನೂ ಸಿನಿಮಾ ನೋಡಿನೂ ಹಗ್ ಮಾಡಿ, ಏ ಒಳ್ಳೆ ಕತೆ ಕಣ, ಸಖತ್ತಾಗೈತೆ ಈ ಕಾಲೇಜ್ ಅದೆಲ್ಲ.
ಹ್ಮ್. ಹ್ಮ್. ಹ್ಮ್.
ನನ್ನದು ಯಾವುದೇ ಇವಾಗ ಸರ್ರು ನಮ್ಮ ಜೊತೆ ಇದ್ರೂ ಈ ಸಿನಿಮಾನ ಆರಾಮಾಗಿ ನಾನೊಂದು 4 ಸತಿ ಹೋಗಿ ನಾನು ನೋಡಿ ಅಂತ ಹೇಳಿ ಅವ್ರು ನೋಡಿ 100% ಯಾವಾಗ್ಲೂ ಅವ್ರು ಯಾವಾಗಲೂ ಹೇಳೋರು, ಒಳ್ಳೆ ಕತೆ ಮಾಡು, ತಲೆ ಕೆಡಿಸ್ಕೋಬೇಡ, ಒಳ್ಳೆ ಸ್ಟೋರಿ ಇರೋದು ಮಾಡು, ಚೆನ್ನಾಗಿ ಮಾಡು ಅಂತ ಯಾವಾಗಲೂ ಹೇಳೋರು.
ಹ್ಮ್. ಕಾಲಪತ್ರ. ಹಾಂ. ಹಾಂ. ಹ್ಮ್. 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 ಹ್ಮ್.
ಅವ್ರಿಗೆ ಈ ಥರ ಎಕ್ಸ್ಪೆರಿಮೆಂಟ್ ಮಾಡೋ ಸಿನಿಮಾಗಳು ಅಂದರೆ ಭಾಳ ಇಷ್ಟ.
ಹ್ಮ್. ಹ್ಮ್.
ಅವರು ಅಪ್ಪು ಸರ್ ಇದ್ದಿದ್ರೆ ಬೇರೆ ಲೆವೆಲ್ ಇರ್ತಾಯಿತ್ತು. ಈಗ
ಓಕೆ. ಅಂದ್ರೆ ಆಗ ಅಪ್ಪು ಸರ್ ಜಾಗನೇ ಈಗ ಅಶ್ವಿನಿ ಮೇಡಮ್ ತುಂಬಿದ್ದಾರೆ ಅಂತಲೇ ಹೇಳ್ಬೋದು. ಯಾವುದೇ ಹೊಸ ಸಿನಿಮಾ, ಹೊಸಬ್ರ ಸಿನಿಮಾ ಆಗಿರ್ಬೋದು, ಏನೇ ಆ ಕಾರ್ಯಕ್ರಮಗಳಾಗಿರ್ಬೋದು, ಅವ್ರು ಹೋಗ್ತಾರೆ, ಆಶೀರ್ವಾದ ಮಾಡ್ತಾರೆ. ಸೊ ಅವರು ನಿಮ್ಮ ಜೊತೆ ಹೇಗಿದ್ದಾರೆ, ನಿಮ್ಮ ಸಿನಿಮಾಗಳಿಗೆ ಯಾವ ರೀತಿ ಬೆಂಬಲಿಸ್ತಾರೆ ಅಂತ ಹೇಳಿ?
ನನ್ನ ಸಿನಿಮಾದ ಗೋರುಕನ ಗಾನ ಅವರೇ ರಿಲೀಸ್ ಮಾಡಿದ್ದು, ಇನ್ಕ್ಲೂಡಿಂಗ್ ನನ್ನ ಸಿನಿಮಾ ಎಡಿಟ್ ಆಗಿದೆ PRK ಇದರಲ್ಲಿ ಅವ್ರ ಕಂಪ್ನಿಲೇ.
ಹಾಂ. ಹಾಂ. ಹಾಂ.
ಯಾಕಂದರೆ ಅಲ್ಲಿ ನಾನು ಮೊದಲಿಂದನೂ ಅಲ್ಲೇ ಇರೋದ್ರಿಂದ ನಮಗೆ ಮೊದಲಿಂದನೂ ಗೊತ್ತು ಅವರು.
ಹಾಂ. ಹಾಂ.
ಇವಾಗ ದೊಡ್ಡ ಮನೆ ಫ್ಯಾಮಿಲಿ ಸಿನಿಮಾ ನೋಡ್ತಾ ಇದ್ದಾರೆ ಈ ವೀಕು, ಅವಾಗ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಸಿನಿಮಾ ನೋಡೋಣ ಅಂತ ಹೇಳಿದ್ದಾರೆ.
ಹ್ಮ್.
ಅವ್ರು ಯಾವಾಗಲೂ ಸಿಕ್ಕಿದಾಗ ಏನು ನಮ್ಮ ಅಪ್ಪು ಸರ್ ಎಷ್ಟು ಮನಸ್ಸಿಂದ ಮಾತಾಡಿಸಿ ನಮಗೆ ಸಪೋರ್ಟಿವ್ ಆಗಿದ್ರು ಹಂಗೆ ಇದ್ದಾರೆ.
ಹಾಂ. ಹಾಂ. ಹಾಂ.
ನಾ ಇವಾಗ್ಲೂ ಮೇಡಮ್ ಏನು ಹೇಳಿದ್ರು ಇಲ್ಲ ಅಂತ ಹೇಳಲ್ಲ, ಎಸ್ ನೋಡೋಣ ಅಂತಲೇ.
ಹಾಂ. ಓಕೆ. ಒಂಥರ ನಂಟು ಅಂತಲೇ ಹೇಳ್ಬೋದು ಅಣ್ಣವರ ಕುಟುಂಬದವ್ರ ಜೊತೆ ನಿಮಗೆ. ಈಗ ಅಣ್ಣವರ ಮೊಮ್ಮಗಳು, ಪ್ರೀತಿಯ ಮೊಮ್ಮಗಳ ಜೊತೆ ಕಾಲಪತ್ತರ್ ಸಿನಿಮಾದಲ್ಲಿ ಸ್ಕ್ರೀನ್ ಶೇರ್ ಮಾಡಿದ್ದೀರಾ. ಹೇಗಿತ್ತು ಅವ್ರ ಜೊತೆ ಜರ್ನಿ, ಹೇಗಿತ್ತು, ಅವ್ರು ಹೇಗಿರ್ತಿದ್ರು ನಿಮ್ಮ ಜೊತೆ ಅಂತ ಹೇಳಿ?
ಅಂದರೆ ಧನ್ಯ ಅವ್ರದ್ದೊಂದು ಕ್ಯಾರೆಕ್ಟರ್ ಏನಂದರೆ, ಅವರು ದೊಡ್ಡ ಮನೆಯಿಂದ ಬಂದಿದ್ದು, ನಮಗೊಂದು ಲೆಗೇಸಿ ಇದೆ, ಅದು ಯಾವುದು ಸೆಟ್ಟಲ್ಲಿ ಅವ್ರು ತೋರಿಸೋದು ಇಲ್ಲ.
ಹ್ಮ್. ಹ್ಮ್.
ಬೇಸಿಕಲಿ ಅವ್ರ ಮನಸ್ಸಲ್ಲೂ ಆ ಥರದ್ದು ಯಾವುದೂ ಐಡಿಯಾ ಇಲ್ಲ.
ಹ್ಮ್.
ಅವರು ಒಂದು ಆ್ಯಕ್ಟ್ರಸ್ ಆಗಿಯೇ ಬರೋದು, ಏನು ಟೈಮಿಂಗ್ ಹೇಳ್ತೀವಿ ಅದಕ್ಕೆ ಬರ್ತಾರೆ, ಏನು ಎಫರ್ಟ್ ಹಾಕಬೇಕು ಅದಕ್ಕೆ ಹಾಕ್ತಾರೆ.
ಹ್ಮ್. ಹ್ಮ್.
ಇದೆಲ್ಲ ಮೀರಿ ಆಮೇಲೆ ಅವ್ರು ಯಾವಾಗಲೂ ಅಷ್ಟೇ, ಈಗ ಲೆಗೇಸಿ ಇದೆ, ಅದನ್ನು ಎಷ್ಟು ಚೆನ್ನಾಗಿ ಕಾಪಾಡ್ಕೊಂಡು ಹೋಗೋದೇ ನಮ್ಮ ಒಂದು ಜವಾಬ್ದಾರಿ.
ಹ್ಮ್.
ಅದರಿಂದ ಕೆಲಸ ಮಾಡಬೇಕಂತೇಳಿ ಆ ವಿಷಯದಲ್ಲಿ ಅವ್ರು ಯಾವತ್ತೂ ನಾನು ದೊಡ್ಡ ಮನೆಯಿಂದ ಬಂದೆ, ನಂಗೆ ಆ ಫೆಸಿಲಿಟಿ ಬೇಕು, ನನಗೆ ಇದೇ ಮಾಡಿಕೊಡಿ, ಅದು ಯಾವತ್ತೂ ಅವರು ಹೇಳಲಿಲ್ಲ.
ಹ್ಮ್. ಹ್ಮ್.
ಒಂದು ಹೊಸಬ್ರು ಒಂದೆರಡು ಸಿನಿಮಾ ಮಾಡಿದ ನಟಿ ಹೇಗಿರ್ತಾರೆ ಆ ಥರ ಫ್ರೆಷರ್ ಆಗಿಯೇ ಅವರು ಯಾವುದನ್ನು ಆ ದೊಡ್ಡಸ್ತಿಕೆ ಆಗಲಿ ಇದಾಗಲಿ ಯಾವತ್ತೂ ನೋಡದೆ ಆಡಂಬರಗಳಿಲ್ಲದೆ ಅವ್ರು ಕೆಲಸ ಮಾಡ್ತಾರೆ.
ಹ್ಮ್. ಹ್ಮ್.
ಅದು ಭಾಳ ಖುಷಿಯಾಗುತ್ತೆ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.